ಯಾವಾಗಲೂ ಜಾಸ್ತಿಯಾಗಿ ತಿನ್ನೋಕ್ಕೆ ಸಿಗುವ ಜಾಗದಲ್ಲಿ ಇಲಿಗಳು ಇರ್ತವೆ ಮತ್ತು ಮನೆ ಕೂಡ ಮಾಡ್ಕೊಂಡಿರ್ತವೆ. ಧಾನ್ಯಗಳು, ದವಸ ಧಾನ್ಯಗಳನ್ನು ಕಡಿದು ಹಾಳು ಮಾಡುತ್ತವೆ. ಅದಲ್ಲದೆ ನಿಮ್ಮ ದುಬಾರಿ ವಸ್ತುಗಳನ್ನು ಕೂಡ ಕಡಿದು ಹಾಳು ಮಾಡುತ್ತವೆ. ಅದನ್ನು ಓಡಿಸಲು ಸುಲಭವಾದ ಉಪಯೋಗ ಯಾವ ಥರ ಮಾಡೋದು ಅಂತ ನೋಡೋಣ. ನಮಸ್ಕಾರ, welcome to my channel. ಇವಾಗ ನಾನು ಎರಡು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟಾದರೂ ತೊಗೋಬೋದು, ಇಲ್ಲ ಜೋಳದ ಹಿಟ್ಟಾದರೂ ತೊಗೋಬೋದು, ಇಲ್ಲ ಅಕ್ಕಿ ಹಿಟ್ಟಾದರೂ ಕೂಡ ತೊಗೋಬೋದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹಿಟ್ಟುಗಳು ಇರುತ್ತವೆ. ಇವಾಗ ಅದಕ್ಕೆ ನಾನು ಎರಡು ಟೇಬಲ್ ಸ್ಪೂನು ಕಡಲೆ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಬಜ್ ಬೋಂಡ ಬಜ್ಜಿ ಮಾಡ್ತೀವಲ್ಲ, ಆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ನೀವು ಈಸಿಯಾಗಿ ನಿಮ್ಮ ಮನೆಯಲ್ಲಿರುವ ಇಲಿಗಳನ್ನು ಓಡಿಸ್ಬೋದು, ಸಾಯಿಸದೆ ಓಡಿಸ್ಬೋದು. ನಿಮ್ಮ ಮನೆಯಲ್ಲಿ ಇಲಿಗಳು ಸತ್ತರೆ ಅದನ್ನು ತೆಗೆಯೋದು ತುಂಬ ಕಷ್ಟ ಮತ್ತು ಬ್ಯಾಕ್ಟೀರಿಯಾಗಳು ಸೇರಿಕೊಳ್ಳುತ್ತವೆ. ಅದಕ್ಕೆ ನಾನು ವೆನಿಗರ್ನ ಯೂಸ್ ಮಾಡ್ತಾಯಿದ್ದೀನಿ. ವಿನಿಗರ್ ಸಾಮಾನ್ಯ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಚೈನೀಸ್ ಫುಡ್ಡೆಲ್ಲ ಯೂ ಮಾಡ್ತೀವಲ್ಲ, ಆವಾಗ ನಾವು ಸಾಮಾನ್ಯವಾಗಿ ಯೂಸ್ ಮಾಡೇ ಮಾಡ್ತೀವಿ. ಈ ಥರ ವೆನಿಗರ್ನ ನೀವು ತಂದು ಯೂಸ್ ಮಾಡಿ. ಇದು ಸಿಂಥೆಟಿಕ್ಸ್ ವೆನಿಗರು. ಇದನ್ನು ನೀವು ಅಡುಗೆಗೆ ಯೂಸ್ ಮಾಡಬೇಡಿ. ಆದಷ್ಟು ಆಪಲ್ ಸೀಡ್ ವಿನಿಗರ್ ಅಂತ ಸಿಗುತ್ತೆ, ಅದನ್ನು ಅಡುಗೆಗೆ ಯೂಸ್ ಮಾಡಿ. ಇವಾಗ ವಿನಿಗರ್ನ, ಸಿಂಥೆಟಿಕ್ಸ್ ವಿನಿಗರ್ನ ನಾನು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ನೀವು ಇಲಿಗಳನ್ನ ಓಡಿಸೋದ್ರಿಂದ ಈಸಿಯಾಗಿ ಓಡಿಸ್ಕೋಬೋದು. ಮತ್ತು ಮಾರ್ಕೆಟಲ್ಲಿ ಸಿಗುವಂತಹ ರ್ಯಾಟ್ ಕಿಲ್ಲರ್ ಮತ್ತು ಮೆಡಿಷನ್ನ ತಂದು ಹಾಕುತ್ತೇವೆ, ಅದು ಅಲ್ಲೇ ಸತ್ತು ಅದರಲ್ಲಿ ಇರುವ ಬ್ಯಾಕ್ಟೀರಿಯಾಗಳು ಆಗುತ್ತವೆ. ಇವನ್ನು ಸಾಯಿಸದೆ ಹೊರಗಡೆ ಓಡಿಸುವ ಉಪಯೋಗ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇವಾಗ ವಿನಿಗರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಂಟೆ ಇಲ್ಲದ ಹಾಗೆ ಮಿಕ್ಸ್ ಮಾಡ್ಕೋಬ ಮಾಡ್ಕೋಬೇಕು. ವಿನಿಗರ್ ಇಲ್ಲ ಅಂದರೆ ನೀವು ನಿಂಬೆ ರಸನ ಕೂಡ ಯೂಸ್ ಮಾಡ್ಬೋದು. ಒಂದು ನಿಂಬೆಹಣ್ಣು ರಸ ಹಾಕ್ಕೊಂಡ್ರೆ ನಿಮಗೆ ಕ್ಲೀನಾಗಿ ಹಿಟ್ಟನ್ನು ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಮತ್ತೆ ಸ್ವಲ್ಪ ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು, ತುಂಬ ತೆಳುವಾಗಿ ಕೂಡ ಮಾಡ್ಕೋಬಾರ್ದು, ಈ ಥರ ಮಾಡ್ಕೋಬೇಕು. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ನಿಮ್ಮ ಮನೆಯಲ್ಲಿ ಬಳಸುವಂತಹ ಡಿಟರ್ಜೆಂಟ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ರಿನ್ ಆದರೂ ಹಾಕೋಬೋದು, ಸರ್ಫ್ ಎಕ್ಸೆಲ್ ಆದರೂ ಹಾಕೋಬೋದು, ಅಥವಾ ಟೈಡ್ ಆದರೂ ಕೂಡ ಹಾಕೋಬೋದು. ಒಂದು ಟೇಬಲ್ ಸ್ಪೂನು ನಾನು ಸರ್ಫ್ ಎಕ್ಸೆಲ್ ಪುಡಿ ಹಾಕ್ಕೊಂಡಿದ್ದೀನಿ. ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ಇಲಿ ಕೂಡ ಇರಲ್ಲ, ಹೊರಗಡೆ ಓಡಿ ಹೋಗ್ತವೆ. ಇದನ್ನು ನೀವು ರೆಡಿ ಮಾಡಿಕೊಂಡು ಮಕ್ಕಳು ಇರುವ ಮನೆಯಲ್ಲಿ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ಆದಷ್ಟು ನೈಟಲ್ಲಿ ಯೂಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಳ್ಳೆ ಒಂದು ಪೇಸ್ಟ್ ರೆಡಿ ಆಗುತ್ತೆ. ಇದನ್ನು ನೀವು ಇಲಿಗಳು ಎಲ್ಲಿ ಬರುತ್ತವೆ ಅದು ಆ ಕಡೆ ಎಲ್ಲ ಹಾಕಿ ಇಟ್ಟರೆ ನಿಮ್ಮ ಮನೆಯಲ್ಲಿ ಒಂದು ಇಲಿ ಕೂಡ ಇರಲ್ಲ, ತಕ್ಷಣ ಓಡಿ ಹೋಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸ್ಮೆಲ್ಲಿಗೆ ನಿಮಗೆ ಅಕ್ಕಪಕ್ಕದಲ್ಲಿ ಇರುವ ಇಲಿಗಳು ಕೂಡ ಇರಲ್ಲ. ಇವಾಗ ನಾನು ಒಂದು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಇರುವ ಹಸಿಮೆಣ್ಸಿನ್ಕಾಯಿಯನ್ನು ತಗೋಬೇಕು, ತುಂಬ ಖಾರ ಇರಬೇಕು. ಆವಾಗಲೇ ನಿಮಗೆ ಈ ಹೋಮ್ ರೆಮಿಡಿ ವರ್ಕ್ ಆಗೋದು, ಇಲ್ಲ ಅಂದರೆ ವರ್ಕ್ ಆಗಲ್ಲ. ಆದಷ್ಟು ಖಾರ ಇರುವ ಮೆಣಸಿನ್ಕಾಯಿನ ಯೂಸ್ ಮಾಡಿ. ಇವಾಗ ನಾಲ್ಕು ಮೆಣಸಿನ್ಕಾಯಿನ ತೊಟ್ಟು ತೆಗೆದ್ಬಿಟ್ಟು ಒಂದು ಕುಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುಟ್ಕೋಬೇಕು, ಚಿಕ್ಕದಾಗಿ ಕುಟ್ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಕುಟ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯವೋ ಅಷ್ಟು ಚಿಕ್ಕದಾಗಿ ಕುಟ್ಬಿಟ್ಟು ಹಾಕ್ಕೊಳ್ಳಿ. ಇವಾಗ ನೋಡಿ, ನೀಟಾಗಿ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಎಲಿಗಳು ಒಂದು ಕೂಡ ನಿಮ್ಮ ಮನೆಯಲ್ಲಿ ಹುಡುಕಿದ್ರೂ ಕೂಡ ಸಿಗಲ್ಲ. ಇವಾಗ ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಕಡಲೆ ಹಿಟ್ಟು ಮತ್ತು ಜೋಳದ ಹಿಟ್ಟು, ಒಂದು ಟೇಬಲ್ ಸ್ಪೂನು ಸರ್ಫ್ ಎಕ್ಸೆಲ್ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ವಿನಿಗರೆಲ್ಲ. ಅದಕ್ಕೆ ನಾನು ಮೆಣಸಿನ್ಕಾಯಿನ ಚೆನ್ನಾಗಿ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಖಾರ ಇರಬೇಕು. ನೀವು ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಖಾರ ಇರುವ ಒಣ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಅಕ್ಕಪಕ್ಕದಲ್ಲಿರುವ ಒಂದು ಇಲಿ ಕೂಡ ಕಾಣಿಸ್ಕೊಳ್ಳಲ್ಲ, ಹೊರಗಡೆ ಓಡಿ ಹೋಗುತ್ತೆ ಮತ್ತು ಸತ್ತೋಗಲ್ಲ. ಇದನ್ನು ತಿಂದು ಎಲ್ಲಿ ಕೂಡ ಈ ಸ್ಮೆಲ್ಲಿಗೆ ಇರಲ್ಲ. ನಾವು ಬೇರೆ ಮೆಡಿಷನ್ನೆಲ್ಲ ತಂದು ಹಾಕಿದಾಗ ಅಲ್ಲೇ ಸತ್ತು ಬಿದ್ದಿರುತ್ತವೆ. ನೋಡಿ, ಇವಾಗ ಯಾವ ಥರ ರೆಡಿ ಮಾಡೋದಂತ ನೋಡೋಣ. ಒಂದು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಪೇಪರಿಗೆ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಎಲ್ಲ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಹಾಕ್ಕೊಳ್ಳೋದ್ರಿಂದ ನೀವು ಕೈಯಲ್ಲಿ ಮುಟ್ಟಕ್ಕೆ ಹೋಗಬೇಡಿ, ಆದಷ್ಟು ಸ್ಪೂನಿಂದಲೇ ಈ ಥರ ಹಾಕಿ ಎಲ್ಲಿ ಇಲಿಗಳು ಬರುತ್ತೆ ಅಲ್ಲೆಲ್ಲ ಇಟ್ಬಿಡಿ. ಮತ್ತು ಇಲಿ ಮನೇಲಿದ್ದರೂ ಕೂಡ ಓಡಿ ಹೋಗುತ್ತೆ. ಇದರ ಸ್ಮೆಲ್ಲಿಗೆ ಒಂದು ತುಂಬ ಒಂದು ಘಾಟು ಇರುತ್ತೆ, ಘಾಟು ಸ್ಮೆಲ್ಲು, ಅದರಿಂದ ಇಲಿಗಳು ಇರೋಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ಮತ್ತು ಈ ಥರ ಆದರೂ ಮಾಡಿ ಇಡ್ಬೋದು, ಇಲ್ಲ ಸಣ್ಣ ಸಣ್ಣ ಉಂಡೆ ಬಾಲ್ ರೀತಿಯಾಗಿ ಕೂಡ ಮಾಡ್ಕೋಬೋದು. ನಾನು ಪೇಪರ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬಾಲ್ ರೀತಿ ಮಾಡಿ ಏನು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಡಿಪ್ ಮಾಡಿಬಿಟ್ಟು ಎಲ್ಲಿ ಇಲಿ ಬರ್ತಾವೋ ಅಲ್ಲಿ ಇಟ್ಬಿಡಿ. ನೋಡಿ, ಈ ಥರ ಮಾಡಿ ಹಾಕ್ಕೊಂಡ್ರೆ ನಿಮಗೆ ಇಲಿಗಳು ಎಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಚೆನ್ನಾಗಿ ಈ ಥರ ರೋಲ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ರೋಲ್ ಮಾಡಿಕೊಂಡು ನಾನು ರೆಡಿ ಮಾಡ್ಕೊಂಡಿದ್ದೀನಲ್ಲ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ.
ಈ ಥರ ಮಾಡಿಬಿಟ್ಟು ನೀವು ನಿಮ್ಮ ರು ಇಲಿ ಯಾವ ಸೈಡಲ್ಲಿ ಬರುತ್ತೋ ಆ ಸೈಡಲ್ಲಿ ಇಟ್ಬಿಡಿ. ಇಟ್ಕೊಂಡ್ರೆ ಖಂಡಿತವಾಗಲೂ ನಿಮ್ಮ ಮನೇಲಿ ಇರು ಇದ್ದರೆ ಇಲಿಗಳು ತಕ್ಷಣ ಓಡಿ ಹೋಗುತ್ತೆ ಈ ಸ್ಮೆಲ್ಲಿಗೆ. ಇವಾಗ ಎಲ್ಲನೂ ಕೂಡ ಈ ಥರ ಬಾಲ್ಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಎಲ್ಲೇ ಇಲಿ ಬರುತ್ತೋ ಅಲ್ಲಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಇಲ್ಲ ನಿಮ್ಮ ಮನೆಯಲ್ಲಿ ಗಿಡಗಳಿದ್ದರೂ ಕೂಡ ಗಿಡದ ಹತ್ರ ಬರುತ್ತೆ ಅಂದರೂ ಕೂಡ ಗಿಡದಲ್ಲಿ ಕೂಡ ಹಾಕೋಬೋದು. ನೋಡಿ, ಇವಾಗ ನಾನು ಡೋರ್ ಪಕ್ಕದಲ್ಲಿ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆದಷ್ಟು ನೈಟಲ್ಲೇ ಮಾಡ್ಕೋಬೇಕು, ಮಕ್ಕಳಿಗೆ ಸಿಗಬಾರ್ದು. ಚಿಕ್ಕ ಮಕ್ಕಳು ಇರುವ ಮನೆಯಲ್ಲಿ ಆದಷ್ಟು ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಇವಾಗ ಪೇಪರಿಗೆ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ನೀವು ಎಲ್ಲಿ ಎಲ್ಲಿ ಇಲಿಗಳು ಇರುತ್ತೋ ಅಲ್ಲಿ ಇಟ್ಬಿಡಿ. ಮತ್ತು ಗಿಡದ ಹತ್ರ ಕೂಡ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಇಟ್ಬಿಟ್ಟು ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.